ರೈತರ ಮೇಲೆ ಲಾಠಿ ಚಾರ್ಜ್. ಗುಬ್ಬಿ ತಾಲೂಕು ಸಿಎಸ್ಪುರ ಹೋಬಳಿಯ ರಾಂಪುರ ಬಳಿ ನಡೆಯುತ್ತಿದ್ದ ಎಕ್ಸ್ಪ್ರೆಸ್ ಕ್ಯಾನಲ್ ಕಾಮಗಾರಿ ನಿಲ್ಲಿಸುವಂತೆ ತುಮಕೂರು ಜಿಲ್ಲಾ ಸಚಿವ, ಗೃಹ ಸಚಿವ ಜಿ ಪರಮೇಶ್ವರ್ ಅವರ ಮನೆಯ ಮುಂಭಾಗ ಪ್ರತಿಭಟನೆಗೆ ಮುಂದಾದ ರೈತರ ಮೇಲೆ ಪೊಲೀಸರು ವಿನಾಕಾರಣ ಲಾಠಿಚಾರ್ಜ್ ಮಾಡಿದಾಗ 30ರಿಂದ 40 ಜನ ರೈತರಿಗೆ ಪೆಟ್ಟು ಬಿದ್ದಿದೆ. ಗುಬ್ಬಿ ತಾಲೂಕಿನ ಬೆಣಚಗೆರೆಯ ವಿಶ್ವನಾಥ್ ಎಂಬುವರಿಗೆ ಲಾಠಿಚಾರ್ಜ್ ಬಗ್ಗೆ ಗಾಯಗಳಾಗಿರುವುದಾಗಿ ವರದಿಯಾಗಿದೆ. ಈ ಬಗ್ಗೆ ವಿಶ್ವನಾಥ್ ಮಾತನಾಡಿದ್ದಾರೆ. ಸದ್ಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಕರ್ಕೊಂಡು ಹೋಗಿ ಇಲ್ಲಿ ಕರ್ಕೊಂಡ್ ಸರ್. ಇವತ್ತು ಪ್ರಾಣ ನಂದು ಏನಾದ್ರೂ ಹೋದ್ರೆ ಇದೇ ಪೊಲೀಸ್ನವರೇ ಜವಾಬ್ದಾರಿ ಸರ್.
ನಿಮ್ಗೆ ಹೊಡೆದ್ರಾ?
ಪರಮೇಶ್ವರ್ ಮನೆ ಮುಂದೆ ನನ್ನ ಪಾಡಿಗೆ ನಾನು ಹೋಗ್ತಿದ್ದವನ್ನ ಬೂಟ್ ಕಾಲಲ್ಲಿ ಒದ್ದು ತ್ರಿಬಲ್ ಸ್ಟಾರ್ DOSP ಹೊಡೆದು ಕರ್ಕೊಂಬಂದವ್ರು ನನ್ನ ಇವತ್ತ.
ನಿಮ್ಗೆ ನಿಮ್ ಪೊಲೀಸ್ನವ್ರು ಹೊಡೆದ್ರಾ?
ಹ್ಞೂ ಸರ್. ಸರ್, ನಾವೇನು ತಪ್ಪು ಮಾಡ್ದೆ ನಮ್ಮನ್ನ ಈ ರೀತಿ ಹೊಡೆದವ್ರ ಮೇಲೆ ಇಲ್ಲಿ ರಕ್ಷಣೆನೇ ಇಲ್ಲ ಸರ್. ಇಲ್ಲಿ ಸಾರ್ವಜನಿಕರಿಗೆ ರಕ್ಷಣೆನೇ ಇಲ್ಲ ಸರ್.
ನೀವೇನಕ್ಕೆ ಹೋಗ್ತಾ ಇದ್ರಿ? ಏನಕ್ಕೆ ಹೋಗ್ತಾ ಇದ್ರಿ? ಎಲ್ಲಿಗೆ ಹೋಗ್ತಾ ಇದ್ರಿ?
ನಾನು ತುಮಕೂರಿಗೆ ನನ್ನ ಪಾಡಿಗೆ ನಾನು ಬರ್ತಿದ್ದೆ.
ಹಾ, ಎಲ್ಲಿಂದ ಬರ್ತಿದ್ರಿ?
ಪರಿಚಯಸ್ಥರು ಅಲ್ಲಿ ಪರಮೇಶ್ವರ್ ಮನೆ ಮುಂದೆ ಏನಕ್ಕೂ ಅಂತ ನಿಂತಿದ್ರು. ಅವ್ರನ್ನ ಮಾತಾಡ್ಸಕ್ಕೆ ನಾನು ಏನಕ್ಕೆ ಅರೆಸ್ಟ್ ಮಾಡಿದೀನಿ ಸರ್?
ನಿಮ್ ಹೆಸರೇನು? ನಿಮ್ ಹೆಸರೇನು?
ನಾನು ಏನ್ ತಪ್ಪು ಮಾಡ್ತೀನಿ ಅಂದ್ರೆ ಎತ್ತಾಕೊಂಬಂದು ಹೊಡೆದವ್ರೆ ಸರ್.
ನಿಮ್ ಹೆಸರೇನು? ನಿಮ್ ಹೆಸರೇನು?
ವಿಶ್ವನಾಥ್ ಸರ್ ನಾನು.
ಯಾವ ಊರು? ಯಾವ ಊರು ನಿಮ್ದು?
ಗುಬ್ಬಿ ಸರ್ ನಂದು.
ಫೋನ್ ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ.
8310 8310 8310
ಹಾ, ಹೇಳಿ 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 ಹೇಳಿ, ಫೋನ್ ನಂಬರ್ ಹೇಳಿ.
8310535752.
ಓಕೆ, ಆಯ್ತು ಆಯ್ತು.
ನೀವ್ ಎಲ್ಲಿಗಾನ ಕರ್ರಿ ಸರ್, ಬಂದು ನಾನು ಹೇಳ್ತೇನೆ.
ಯಾಕ್ರಿ ಹೊಡಿಬೇಕಾಯ್ತು?
ಯಾಕ್ರಿ ಹೊಡಿಬೇಕು? ಏನಕ್ರಿ ಹೊಡಿಬೇಕು? ಹಾ, ಸ್ಟ್ರೈಕ್ ಅವ್ರು ಸ್ಟ್ರೈಕ್ ಮಾಡಕ್ ಬಂದ್ರೆ ಯಾಕ್ರಿ ಹೊಡಿಬೇಕು? ಆ?